ನಮಸ್ಕಾರ ಸ್ನೇಹಿತರೆ, ಅದು 2005ರ ಇಸ್ವಿ. ಯುರೋಪ್ನಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ವಿಮಾನ ದುರಂತವೊಂದು ಸಂಭವಿಸಿಬಿಟ್ಟಿತ್ತು. ಅದೆಷ್ಟು ವಿಸ್ಮಯ ಹಾಗೂ ಭಯಾನಕತೆಯಿಂದ ಕೂಡಿತ್ತೆಂದರೆ ಈ ವಿಮಾನದ ಹುಡುಕಾಟಕ್ಕೆ ಸೇನಾ ವಿಮಾನ ಕೂಡ ಹೊರಟಿತ್ತು. ಈ ಭೀಕರ ದುರಂತದ ರಹಸ್ಯ ಭೇದಿಸಲು ಮುಂದೆ ಈ ಘಟನೆಯನ್ನ ರೀಕ್ರಿಯೇಟ್ ಮಾಡಲು ತನಿಖಾಧಿಕಾರಿಗಳು ಮುಂದಾಗ್ತಾರೆ. ಹಾಗಾದರೆ ನಿಜಕ್ಕೂ ಅಲ್ಲಿ ನಡೆದಿದ್ದಾದರೂ ಏನು? ಅದನ್ನೇ ಹೇಳ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಅದು ಆಗಸ್ಟ್ 14, 2005. Helios Airways flight 522 ವಿಮಾನವು ಲಂಡನ್ನ ಹಿತ್ರೋ ವಿಮಾನ ನಿಲ್ದಾಣದಿಂದ ಸ್ಥಳೀಯ ಸಮಯ 1:25ಕ್ಕೆ ಲಾರ್ನಾಕಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿತ್ತು. ಮುಂದೆ ಇದು ಲಾರ್ನಾಕಾದಿಂದ ಹೊರಟು ಅಥೆನ್ಸ್ ಮೂಲಕ ಪ್ರೇಗ್ನ ರುಜೈನೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹಾರಬೇಕಿತ್ತು. ಆ ವಿಮಾನದಲ್ಲಿ ಹೀಲಿಯೋಸ್ ಏರ್ವೇಸ್ನ ಜೊತೆ ಒಪ್ಪಂದದ ಮೇಲೆ ಕೆಲಸ ಮಾಡ್ತಾ ಇದ್ದ 59 ವರ್ಷದ ಕ್ಯಾಪ್ಟನ್ ಹ್ಯಾನ್ಸ್ ಜುರ್ಗೇನ್ ಮೆರ್ಟನ್ ಇದ್ದರು. ಇವರು 16,900 ಗಂಟೆಗಳ ಕಾಲ ವಿಮಾನ ಹಾರಾಟ ನಡೆಸಿದ್ದ ಅನುಭವವನ್ನು ಹೊಂದಿದ್ದರು. ಇವರ ಜೊತೆ 51 ವರ್ಷದ ಪ್ಯಾಂಪೋಸ್ ಚರಲಂಬೌಸ್ ಕೂಡ ಇದ್ದರು. ಇವರು 5 ವರ್ಷದಿಂದ ಇದೇ ವಿಮಾನ ಸಂಸ್ಥೆಯ ಜೊತೆ ಕೆಲಸ ಮಾಡಿದ ಅನುಭವ ಹೊಂದಿದ್ದರು. ಇವರು 7,549 ಗಂಟೆಗಳ ಕಾಲ ವಿಮಾನ ಹಾರಾಟ ನಡೆಸಿದ್ದ ಅನುಭವ ಹೊಂದಿದ್ದರು. ಆ ದಿನ ಬೆಳಿಗ್ಗೆ ವಿಮಾನವು ಲಂಡನ್ನಿಂದ ಲಾರ್ನಾಕಾಗೆ ಬಂದಿಳಿದಿತ್ತು. ವಿಮಾನವು 9:07ಕ್ಕೆ ಲಾರ್ನಾಕಾದಿಂದ ಹೊರಡುತ್ತೆ. ವಿಮಾನವು ಅಲ್ಲಿಂದ ಯಾವುದೇ ತೊಂದರೆ ಇಲ್ಲದೆ ಗಗನಕ್ಕೆ ಹಾರತ್ತೆ. ಆದರೆ ವಿಮಾನ ಮೇಲೇರಿದಂತೆ ಕ್ಯಾಬಿನ್ನೊಳಗಿನ ಒತ್ತಡ ಕ್ರಮೇಣ ಕಡಿಮೆಯಾಗುತ್ತೆ. ಅದು 12,040 ಅಡಿ ಎತ್ತರವನ್ನು ದಾಟುತ್ತಿದ್ದಂತೆ ಕ್ಯಾಬಿನ್ನ ಆಲ್ಟಿಟ್ಯೂಡ್ ವಾರ್ನಿಂಗ್ನ ಸೌಂಡ್ ಬರುತ್ತೆ. ಇದು ವಿಮಾನ ಮೇಲೆ ಹೋಗೋದನ್ನು ತಡೆಯಲು ಹಾಗೂ ವಿಮಾನ ಇನ್ನೂ ಟೇಕ್ ಆಫ್ಗೆ ಸಿದ್ಧವಾಗಿಲ್ಲವೆಂಬುದನ್ನು ಸೂಚಿಸುತ್ತೆ. ಆದರೆ ಅದಾಗಲೇ ವಿಮಾನವು ಅದೆಷ್ಟೋ ಮೇಲೆ ಹೋಗಾಗಿತ್ತು. ಇದು ಪೈಲಟ್ಗಳ ಚಿಂತೆಗೀಡು ಮಾಡುತ್ತೆ. ಮುಂದಿನ ಕೆಲವು ನಿಮಿಷಗಳಲ್ಲಿ ಕಾಕ್ಪಿಟ್ನಲ್ಲಿರುವ ಓವರ್ ಹೆಡ್ ಪೆನಲ್ನಲ್ಲಿ ಹಲವಾರು ವಾರ್ನಿಂಗ್ ಲೈಟ್ಗಳು ಆನ್ ಆಗುತ್ತೆ. ಇವುಗಳು ಯಾವಾಗ ವಿಮಾನದ ಇನ್ಸ್ಟ್ರುಮೆಂಟ್ಗಳು ಹೀಟ್ ಆಗಿರುತ್ತೋ ಆ ಸಂದರ್ಭದಲ್ಲಿ ಪೈಲಟ್ಗೆ ವಾರ್ನಿಂಗ್ ಅನ್ನು ನೀಡುತ್ತೆ. ವಿಮಾನ ಸುಮಾರು 18,000 ಅಡಿ ಎತ್ತರಕ್ಕೆ ಹೋದಂತೆ ಪ್ರಯಾಣಿಕರ ಕ್ಯಾಬಿನ್ನಲ್ಲಿದ್ದಂತಹ ಆಕ್ಸಿಜನ್ ಮಾಸ್ಕ್ಗಳು ಸ್ವಯಂಚಾಲಿತವಾಗಿ ಓಪನ್ ಆಗುತ್ತೆ. ಈ ಅನಿರೀಕ್ಷಿತ ವಾರ್ನಿಂಗ್ಗಳ ಬಗ್ಗೆ ಚಿಂತೆಗೀಡಾದಂತಹ ಕ್ಯಾಪ್ಟನ್ ಮಾರ್ಟನ್ ರೇಡಿಯೋ ಮೂಲಕ ಹೀಲಿಯೋಸ್ ಆಪರೇಷನ್ ಸೆಂಟರ್ ಅನ್ನ ಸಂಪರ್ಕ ಮಾಡ್ತಾರೆ. ವಿಮಾನದಲ್ಲಿ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಅವರಿಗೆ ತಿಳಿಸ್ತಾರೆ. ಸಮಸ್ಯೆಯನ್ನ ಆಲಿಸಿದಂತಹ ಗ್ರೌಂಡ್ ಇಂಜಿನಿಯರ್ಸ್ಗಳು ಪ್ರೆಷರೈಸೇಷನ್ ಸಿಸ್ಟಮ್ ಅನ್ನ ಆಟೋಗೆ ಸೆಟ್ ಆಗಿದೆಯಾ ಎಂದು ಖಚಿತಪಡಿಸಬಹುದಾ ಎಂದು ಕೇಳ್ತಾರೆ. ಅಲ್ಲಿ ಹಲವಾರು ವಾರ್ನಿಂಗ್ಗಳ ಅಲಾರಾಮ್ಗಳು ಆನ್ ಆಗಿದ್ದರಿಂದ ಅದು ಪೈಲಟ್ಗೆ ಸರಿಯಾಗಿ ಕೇಳಿಸೋದಿಲ್ಲ.
ಬದಲಿಗೆ ಅವರು ತಮ್ಮ ಪ್ರಶ್ನೆಯನ್ನೇ ಮುಂದುವರಿಸ್ತಾರೆ. ಕೆಲವೇ ಕೆಲವು ನಿಮಿಷಗಳಲ್ಲಿ ಆ ಸಂಪರ್ಕ ಕೂಡ ಕಡಿತಗೊಳ್ಳುತ್ತೆ. ವಿಮಾನವು FL 340ನಲ್ಲಿ ಸರಿಸುಮಾರು 34,000 ಅಡಿ ಏರುತ್ತಲೇ ಇತ್ತು. 9:30 ಮತ್ತು 9:40ರ ನಡುವೆ ATC ಪದೇ ಪದೇ ವಿಮಾನವನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತೆ, ಆದರೆ ಯಶಸ್ವಿಯಾಗೋದಿಲ್ಲ. ಮುಂದೆ ಗ್ರೀಕ್ನ ಮಿಲಿಟರಿ ಮಧ್ಯಪ್ರವೇಶಿಸಲು ಮುಂದಾಗುತ್ತೆ. 11:05ಕ್ಕೆ ಹೆಲೆನಿಕ್ ಏರ್ಫೋರ್ಸ್ನ 2 F-16 ಯುದ್ಧ ವಿಮಾನಗಳನ್ನು ಅಲ್ಲಿ ಏನು ನಡೆದಿರಬಹುದು ಎಂಬುದನ್ನು ತಿಳಿದುಕೊಳ್ಳಲು ಕಳಿಸಲಾಗುತ್ತೆ. ಅವರು 11:24ಕ್ಕೆ ವಿಮಾನವೊಂದು ಆಕಾಶದಲ್ಲಿ ಹಾರಾಡುತ್ತಿರುವುದನ್ನು ಕಾಣ್ತಾರೆ. ಅದರಲ್ಲಿ ಒಬ್ಬ ಪೈಲಟ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರುವುದನ್ನು ನೋಡ್ತಾರೆ. ಇನ್ನೊಬ್ಬ ಪೈಲಟ್ನ ಸೀಟು ಖಾಲಿಯಾಗಿತ್ತು. ಪ್ರಯಾಣಿಕರ ಕ್ಯಾಬಿನ್ನಲ್ಲಿದ್ದ ಎಲ್ಲ ಪ್ರಯಾಣಿಕರು, ಸಿಬ್ಬಂದಿಗಳು ತಮ್ಮ ಸೀಟ್ಗಳಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿರ್ತಾರೆ. ಅಲ್ಲಿದ್ದಂತಹ ಎಲ್ಲ ಆಕ್ಸಿಜನ್ ಮಾಸ್ಕ್ಗಳು ನೇತಾಡ್ತಿರುವುದನ್ನು ಅವರು ನೋಡ್ತಾರೆ. ಆದರೆ ಅಲ್ಲಿ ಅವರು ಒಬ್ಬ ವ್ಯಕ್ತಿ ಕಾಕ್ಪಿಟ್ಗೆ ಹೋಗ್ತಿರೋದನ್ನು ಗಮನಿಸ್ತಾರೆ. ಮುಂದೆ ಆತ ಕ್ಯಾಪ್ಟನ್ನ ಸೀಟ್ನಲ್ಲೂ ಕೂಡ ಕುಳಿತುಕೊಳ್ತಾರೆ. ಇಲ್ಲಿ ನಡೆತಿರುವಂತಹ ಎಲ್ಲ ಮಾಹಿತಿಗಳನ್ನು ಫೈಟರ್ ಜೆಟ್ನಲ್ಲಿದ್ದಂತಹ ಪೈಲಟ್ ಗಮನಿಸಿ ಹೀಲಿಯೋಸ್ ಆಪರೇಷನ್ ಸೆಂಟರ್ಗೆ ತಿಳಿಸ್ತಾರೆ. ಕ್ಯಾಪ್ಟನ್ನ ಸೀಟ್ನಲ್ಲಿ ಕುಳಿತಿದ್ದಂತಹ ವ್ಯಕ್ತಿ ವಿಮಾನವನ್ನು ನಿಯಂತ್ರಿಸುವ ಕೆಲಸ ಮಾಡಲು ಪ್ರಯತ್ನಿಸ್ತಾನೆ. ಆದರೆ ಆ ಸಂದರ್ಭದಲ್ಲಿ ವಿಮಾನದ ಇಂಧನ ಖಾಲಿಯಾಗಿದ್ದರಿಂದ ವಿಮಾನದ ಎಡಭಾಗ ಬಾಗಿ ಅದು ಕೆಳಗೆ ಬರಲು ಪ್ರಾರಂಭಿಸುತ್ತೆ. 12:04ರ ಸುಮಾರಿಗೆ ಅಥೆನ್ಸ್ನಿಂದ 40 ಕಿಲೋಮೀಟರ್ ದೂರದಲ್ಲಿರೋ ಗ್ರಾಮಟಿಕೋ ಗ್ರಾಮದ ಸುತ್ತಮುತ್ತಲಿನ ಬೆಟ್ಟಗಳಿಗೆ ವಿಮಾನ ಬಡಿದಪ್ಪಳಿಸುತ್ತೆ. ಈ ವಿಮಾನದಲ್ಲಿದ್ದಂತಹ ಎಲ್ಲ 121 ಜನರು ಕೂಡ ತಮ್ಮ ಜೀವವನ್ನು ಕಳೆದುಕೊಳ್ತಾರೆ. ಈ ಒಂದು ವಿಮಾನ ದುರಂತ ಯುರೋಪ್ ಅನ್ನೇ ಬೆಚ್ಚಿ ಬೀಳಿಸಿತು. ಯಾಕಂದರೆ ವಿಮಾನ ಲಾರ್ನಾಕದಿಂದ ಟೇಕ್ ಆಫ್ ಆಗಬೇಕಾದ್ರೆ ಯಾವುದೇ ಸಮಸ್ಯೆ ಇರಲಿಲ್ಲ. ಹಾಗಾದರೆ ನಿಜಕ್ಕೂ ವಿಮಾನಕ್ಕೆ ಆಗಿದ್ದಾದರೂ ಏನು ಎಂಬ ಪ್ರಶ್ನೆ ಎಲ್ಲರ ತಲೆಯಲ್ಲೂ ಮೂಡಿತ್ತು. ಇದರ ಸುತ್ತ ರಹಸ್ಯದ ಬಲೆಯೇ ಹೆಣೆದಿತ್ತು. ಈ ಭೀಕರ ಅಪಘಾತಕ್ಕೆ ಕಾರಣ ಏನೆಂಬುದನ್ನು ತಿಳಿದುಕೊಳ್ಳಲು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗತ್ತೆ. ಆರಂಭದಲ್ಲಿ ವಿಮಾನ ಭೂಮಿಗಪ್ಪಳಿಸಿದ ಜಾಗದಲ್ಲಿ ಬಿದ್ದಿದ್ದಂತಹ ವಿಮಾನದ ಪಾರ್ಟ್ಸ್ಗಳನ್ನು ಸಂಗ್ರಹಿಸಲಾಗುತ್ತೆ. ವಿಮಾನದ ಕಾಕ್ಪಿಟ್ನಲ್ಲಿದ್ದ ವಾಯ್ಸ್ ರೆಕಾರ್ಡರ್ ಸಿಗತ್ತೆ. ಆದರೆ ಅದು ಅತಿಯಾಗಿ ಡ್ಯಾಮೇಜ್ ಆಗಿತ್ತು. ಹಲವು ದಿನಗಳ ಬಳಿಕ ಇನ್ವೆಸ್ಟಿಗೇಟರ್ಸ್ ವಾಯ್ಸ್ ರೆಕಾರ್ಡರ್ನಲ್ಲಿಯ ವಿಮಾನದ ಕೊನೆಯ ಮೂಮೆಂಟ್ಗಳನ್ನು ಕೇಳಿಸ್ಕೊತಾರೆ. ಅದು ಪೈಲಟ್ನ ವಾಯ್ಸ್ ಆಗಿರಲಿಲ್ಲ, ಆ ಫ್ಲೈಟ್ನ ಅಟೆಂಡೆಂಟ್ದಾಗಿತ್ತು. ಆತನ ಹೆಸರು ಆಂಡ್ರಿಯಸ್ ಫ್ರೊಡ್ರೋಮೋ. ಈತ ಕೇವಲ ಅಟೆಂಡೆಂಟ್ ಅಷ್ಟೇ ಅಲ್ಲದೆ UKಯ ಫ್ಲೈಟ್ ಪರವಾನಗಿಯನ್ನು ಕೂಡ ಹೊಂದಿದ್ದ. ಆದರೆ ಬೋಯಿಂಗ್ 737 ಅನ್ನು ಹಾರಿಸಲು ಅರ್ಹತೆಯನ್ನು ಪಡೆದಿರಲಿಲ್ಲ. ಜೊತೆಗೆ ನಿಮಗೆ ಅನಿಸಬಹುದು, ಎಲ್ಲರೂ ಮೂರ್ಛೆ ತಪ್ಪಿದರೂ ಕೂಡ ಇವನ್ ಹೇಗೆ ಎಚ್ಚರವಾಗಿದ್ದ ಎಂದು. ಈತ ಓರ್ವ ಸ್ಕೂಬಾ ಡೈವರ್, ಜೊತೆಗೆ ಸೆಫ್ರಿಯೇಟ್ನ ಸ್ಪೆಷಲ್ ಫೋರ್ಸ್ನಲ್ಲೂ ಕೆಲಸ ಮಾಡಿದ್ದ.
ಈತ ಜಾಸ್ತಿ ಹೊತ್ತು ಉಸಿರನ್ನು ಹಿಡಿದಿಟ್ಟುಕೊಳ್ಳಲು ತರಬೇತಿಯನ್ನು ಕೂಡ ಪಡೆದಿದ್ದ. ಇನ್ವೆಸ್ಟಿಗೇಟರ್ಸ್ ಹಿಲಿಯೋಸ್ ಏರ್ಲೈನ್ಸ್ನ ಎಲ್ಲ ಸಿಬ್ಬಂದಿಗಳು, ಇಂಜಿನಿಯರ್ಸ್ಗಳನ್ನು ತನಿಖೆ ಮಾಡ್ತಾರೆ. ಇದೇ ಹೀಲಿಯೋಸ್ ಏರ್ವೇಸ್ ಲಂಡನ್ನಿಂದ ಲಾರ್ನಾಕಾಗೆ ಬಂದಿಳಿದಾಗ ಅದರಲ್ಲಿದ್ದಂತಹ ಫ್ಲೈಟ್ ಅಟೆಂಡೆಂಟ್ ಹೇಳೋ ಪ್ರಕಾರ ವಿಮಾನ ಮೇಲೆ ಏರಿದಂತೆ ವಿಮಾನದ ಬಾಗಿಲುಗಳಿಂದ ಅಸಹಜವಾಗಿ ಶಬ್ದ ಬರ್ತಿತ್ತಂತೆ ಮತ್ತು ಉಸಿರಾಡಲು ಸಮಸ್ಯೆ ಕೂಡ ಉಂಟಾಗಿತ್ತಂತೆ. ಇದನ್ನು ಅವರು ಗ್ರೌಂಡ್ ಇಂಜಿನಿಯರ್ಗೆ ತಿಳಿಸಿದ್ರಂತೆ. ನಂತರ ಇಂಜಿನಿಯರ್ಸ್ಗಳು ವಿಮಾನದ ಪ್ರೆಷರೈಸೇಷನ್ ಲೀಕ್ ಚೆಕ್ಕನ್ನು ಮಾಡ್ತಾರೆ. ಈ ಪ್ರೆಷರೈಸೇಷನ್ ಲೀಕ್ ಚೆಕ್ ಅಂದರೆ ವಿಮಾನದ ಕ್ಯಾಬಿನನ್ನು ಸ್ಪೆಸಿಫಿಕ್ ಲೆವೆಲ್ ತನಕ ಪ್ರೆಷರೈಸ್ ಮಾಡೋದು. ಇದರಿಂದ ವಿಮಾನದ ಡೋರ್ಸ್ ಅಥವಾ ವಿಂಡೋಸಲ್ಲಿ ಲೀಕ್ಸ್ ಇದ್ರೆ ಸುಲಭವಾಗಿ ತಿಳಿಯುತ್ತೆ. ಈ ಚೆಕ್ಕನ್ನು ಹೇಗೆ ಮಾಡಿದ್ರಿ ಅಂತ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇವರಿಗೆ ಕೇಳ್ತಾರೆ. ಇದಕ್ಕುತ್ತರಿಸಿದಂಥ ಅವರು ವಿಮಾನದ ಇಂಜಿನ್ಗಳ ಅಗತ್ಯವಿಲ್ಲದೆ ಈ ಪರಿಶೀಲನೆಯನ್ನು ಮಾಡೋ ಸಂದರ್ಭದಲ್ಲಿ ಪ್ರೆಷರೈಸೇಷನ್ ಸಿಸ್ಟಮನ್ನು ಮ್ಯಾನುವಲ್ಗೆ ಸೆಟ್ ಮಾಡಿದ್ರಂತೆ. ಎಲ್ಲ ಟೆಸ್ಟ್ ಮುಗಿದ ಬಳಿಕ ಅವರು ಸ್ವಿಚ್ಚನ್ನು ಮ್ಯಾನುವಲ್ ಟು ಆಟೋಗೆ ರೀಸೆಟ್ ಮಾಡದೆ ಹಾಗೆ ಹೋಗ್ತಾರೆ. ಕೆಲವು ಸಮಯಗಳ ಬಳಿಕ ಕಾಕ್ಪಿಟ್ಗೆ ಬಂದಂತಹ ಪೈಲಟ್ಸ್ ಇದನ್ನು ಗಮನಿಸಲ್ಲ. ಇದರ ಪರಿಣಾಮ ವಿಮಾನ ಟೇಕ್ ಆಫ್ ಆದಂತಹ ನಂತರ ಕ್ಯಾಬಿನ್ ಆಟೋಮೆಟಿಕಲಿ ಪ್ರೆಷರೈಸ್ ಆಗೋದಿಲ್ಲ. ಇದು ವಿಮಾನದಲ್ಲಿದ್ದಂತಹ ಪ್ರಯಾಣಿಕರು, ಸಿಬ್ಬಂದಿಗಳಿಗೆ ಉಸಿರಾಟದ ತೊಂದರೆಗೆ ಕಾರಣವಾಗುತ್ತೆ. ತನಿಖಾಧಿಕಾರಿಗಳು ಈ ಘಟನೆಗೆ ಇದೇ ಮುಖ್ಯ ಕಾರಣವಾಗಿರಬಹುದು ಎನ್ನೋ ಊಹೆಯನ್ನು ಮಾಡ್ತಾರೆ. ಆದರೆ ಇದನ್ನು ಅವರು ಪ್ರೂವ್ ಮಾಡಬೇಕಾಗಿತ್ತು. ಇದರಂತೆ ಅವರು 4 ತಿಂಗಳ ಬಳಿಕ ಒಂದು ಮಹತ್ವದ ಹೆಜ್ಜೆಯನ್ನು ಇಡ್ತಾರೆ. ಅದೇನೆಂದರೆ ಈ ಘಟನೆಯನ್ನು ರೀಕ್ರಿಯೇಟ್ ಮಾಡೋದು. ತನಿಖಾಧಿಕಾರಿಗಳ ವಿಶೇಷ ತಂಡ ಈ ಹೀಲಿಯೋಸ್ ಏರ್ವೇಸ್ನಲ್ಲಿ ಹೊರಡ್ತಾರೆ. ಈ ಹಿಂದೆ ಎಲ್ಲ ಮೂಲಗಳಿಂದ ಕಲೆ ಹಾಕಿದ್ದಂತಹ ಮಾಹಿತಿಗಳ ಆಧಾರದ ಮೇಲೆ ಅವರ ಊಹೆಯಂತೆ ಅಂದು ನಡೆದ ಘಟನೆಯನ್ನು ಅವರು ರೀಕ್ರಿಯೇಟ್ ಮಾಡ್ತಾರೆ. ಚೀಫ್ ಇನ್ವೆಸ್ಟಿಗೇಟರ್ ಪೈಲಟ್ಗಳ ಜೊತೆ ಇರ್ತಾರೆ. ಅವರ ಬಳಿ ಈ ಪ್ರೆಷರೈಸೇಷನ್ ಸಿಸ್ಟಮ್ನ ಸ್ವಿಚ್ ಅನ್ನ ಮ್ಯಾನುವಲ್ಗೆ ಸೆಟ್ ಮಾಡಲು ಹೇಳ್ತಾರೆ. ಇದರ ಬಳಿಕ ವಿಮಾನ ಆಕಾಶದೆತ್ತರಕ್ಕೆ ಏರುತ್ತಿದ್ದಂತೆ ಹಲವಾರು ವಾರ್ನಿಂಗ್ಸ್ಗಳು ಬರುತ್ತೆ. ಇಲ್ಲಿಯೂ ಅದೇ ರೀತಿ ಕ್ಯಾಬಿನ್ನಲ್ಲಿದ್ದವರಿಗೆ ಉಸಿರಾಟದ ತೊಂದರೆ ಶುರುವಾಗುತ್ತೆ. ತಕ್ಷಣ ಚೀಫ್ ಇನ್ವೆಸ್ಟಿಗೇಟರ್ ಸ್ವಿಚ್ ಅನ್ನ ಮ್ಯಾನ್ಯುವಲಿಂದ ಆಟೋಗೆ ರೀಸೆಟ್ ಮಾಡುವಂತೆ ಹೇಳ್ತಾರೆ. ನಂತರ ಅವರಿದ್ದ ವಿಮಾನ ಕೆಲವು ಸಮಯಗಳ ಬಳಿಕ ಯಾವುದೇ ತೊಂದರೆ ಇಲ್ಲದೆ ಭೂಮಿಗೆ ಬಂದಿಳಿಯುತ್ತೆ. ಅದೊಂದು ಚಿಕ್ಕ ತಪ್ಪು ಗ್ರೀಕ್ನ ಚರಿತ್ರೆಯಲ್ಲೇ ಹಿಂದೆಂದೂ ನಡೆಯದ ವಿಮಾನ ದುರಂತಕ್ಕೆ ಕಾರಣವಾಗಿ ಬಿಟ್ಟಿತ್ತು. ಇಲ್ಲಿ ಈ ದುರಂತಕ್ಕೆ ಯಾರನ್ನ ದೂಷಿಸುವುದು ಹೇಳಿ? ಆ ಸ್ವಿಚ್ಚನ್ನು ಮ್ಯಾನ್ಯುವಲ್ಗೆ ಸೆಟ್ ಮಾಡಿ ಆಟೋಗೆ ರೀಸೆಟ್ ಮಾಡದೆ ಮತ್ತು ಈ ಮಾಹಿತಿಯನ್ನು ಯಾರಿಗೂ ಹೇಳದ ಗ್ರೌಂಡ್ ಇಂಜಿನಿಯರ್ಗಳನ್ನು ಇಲ್ಲ ಯಾವುದೇ ಸಮಯದಲ್ಲೂ ಈ ಸ್ವಿಚ್ಚನ್ನೇ ಗಮನಿಸದ ಪೈಲಟ್ಗಳ ನಿರ್ಲಕ್ಷ್ಯತೆಯನ್ನು ದೂಷಿಸಬೇಕೋ ತಿಳಿಯದು. ಆದರೆ ಯಾರದೋ ತಪ್ಪಿಗೆ ಮುಗ್ಧ ಜೀವಗಳು ಅಲ್ಲಿ ಬಲಿಯಾಗಿತ್ತು. ಎಷ್ಟೋ ಕುಟುಂಬಗಳು ತಮ್ಮವರನ್ನ ಕಳೆದುಕೊಂಡು ಕಣ್ಣೀರಲ್ಲಿ ಮುಳುಗಿದ್ದವು. ಹಾಗಾದರೆ ಈ ಭೀಕರ ವಿಮಾನ ದುರಂತದ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.